ಥರ majestic ಅಂತೇಳಿ ಒಂದು ಒಳ್ಳೆ ಕತೆ ಮಾಡ್ಕೊಂಡಿದ್ದೀನಿ ಸೊ ಅಂತೇಳಿ ನನಗೆ ಕತೆ ಹೇಳ್ತಾರೆ. ನಿಜವಾಗ್ಲೂ ಆವಾಗ ಸಂತೋಷ್ ರಾಜ್, ನಾನು, ಉಮೇಶ್ ಬಣ್ಕರು, ಇನ್ನೊಬ್ಬರು ಯಾರು ಸ್ನೇಹಿತರು, ಇಡೀ ಗಾಂಧಿನಗರದಲ್ಲೇ ಕತೆ ಹೇಳ್ಬಿಟ್ಟಿದ್ರು ಅವರು.
ಹ್ಞೂ. ಇದೇ ಕತೆ ಇಟ್ಕೊಂಡು.
ಹಾಂ, ಇದೇ ಕತೆ ತುಂಬ ಜನ ಪ್ರೊಡ್ಯೂಸರ್ಸ್ ಪಾಪ ಅಪ್ರೋಚ್ ಮಾಡಿದ್ರು.
ಓಕೆ.
ನಾನು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಬರೀ 5 ಲಕ್ಷ ರೂಪಾಯಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
5 ಲಕ್ಷ ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಸುದೀಪ್ ಅವ್ರಿಗೂ ಅಡ್ವಾನ್ಸ್ ಕೊಟ್ಟೆಲ್ಲ ಇದು ಮಾಡಿದ್ವಿ. ಸುದೀಪ್ ಅವ್ರಿಗೂ ತುಂಬ ಇಷ್ಟ ಆಗಿದೆ. ಇದು ಮಾಡ್ಕೊಂಡ್ರೆ ಮುಂದೆ ಒಂದಿನ ಪಿಕ್ಚರ್ ಮಾಡೋಣ ನಾವು ಅಂತೇಳಿ ಹೇಳ್ತಾರೆ. ಸರಿ, ಅವರು ಸಜೆಸ್ಟ್ ಮಾಡ್ತಾರೆ darshan ಅಂತೇಳಿ. ನಾನು ನೋಡಿಲ್ಲ, ಬಟ್ ನಾನು ಯಾವಾಗ ಒಂದು ಸ್ವಲ್ಪ ದೂರದಲ್ಲಿ ನೋಡಿದ್ದೀನಿ ನಾನು ಅವ್ರನ್ನ ಅಂತೇಳಿ ಹೇಳ್ತಾರೆ. ಎಲ್ಲ ಈ darshan ಬಗ್ಗೆ ಎಲ್ಲ ನಾನು ಚೆಕ್ ಮಾಡಿದಾಗ ಅವರು ಒಂದು ಪಿಕ್ಚರ್ ಆ್ಯಕ್ಟ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಅವ್ರಿಗೇನು ಕೊಟ್ಟಿರಲಿಲ್ಲ. ಆಮೇಲೆ ನಾನೇ 50,000 ರೂಪಾಯಿ ಅವ್ರಿಗೆ ಕೊಟ್ಟಿದ್ದೆ, ಮನೆ ಮಾಡಿ JP ನಗರದಲ್ಲಿ. ಪ್ರತಿಯೊಂದು ಎಷ್ಟು ಡಿಸಿಪ್ಲಿನ್ ಅಷ್ಟು ಡಿಸಿಪ್ಲಿನ್ darshan, ತುಂಬ ಸಜ್ಜನಿಕೆ, ಸರಳತೆ ಅವೆಲ್ಲ.
ಹ್ಞೂ.
ಅವಾಗ darshan ಇನ್ ಬಿಟ್ವೀನ್ ನಮ್ಮದು ಮಧ್ಯೆ ಅವ್ರಿಗೆ ಕಿವಿಲಿ ಏನು ಹೇಳಿದ್ದಾರೆ ಏನೋ ಗೊತ್ತಿಲ್ಲ ನನಗೆಂದ್ರೆ. ಈಗ ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ. 89ರಲ್ಲಿ ನಾನು ಇಂಡಸ್ಟ್ರಿ ಬಂದಿದ್ದು.
ಓಕೆ.
ನಮ್ಮ ಗುರುಗಳಾದಂಥ KV Jayaram ಅವರು ಜಯದುರ್ಗಾ ಕಂಬೈನ್ಸ್ ಅಂತೇಳಿ ಅವ್ರದ್ದೊಂದು ಪ್ರೊಡಕ್ಷನ್ ಇತ್ತು.
ಹ್ಞೂ.
ಆ ಪ್ರೊಡಕ್ಷನ್ನು ನನ್ನ ಜರ್ನಿ ಸ್ಟಾರ್ಟ್ ಮಾಡಿದ್ದು ಮತ್ಸರ ಪಿಕ್ಚರಿಂದ.
ಓಕೆ, ಅಂಬರೀಷ್ ಅವ್ರದ್ದು.
ಫಸ್ಟು ನಾನು ಆ್ಯಸ್ ಆರ್ಟಿಸ್ಟ್ ಆಗಿ ಹೋಗ್ತೀನಿ ನಾನು.
ಅಂಬರೀಷ್ ಅವ್ರದ್ದು ಮತ್ಸರ.
ಹೌದು ಹೌದು ಹೌದು.
ಹ್ಞೂ
ಆಮೇಲೆ ಸೊ ಹಂಗೆ ನನಗೆ ತುಂಬಾ ಫ್ಯಾಮ್ಲಿ ತುಂಬ ಆತ್ಮೀಯರು ನಾನು. KV Jayaramu, ಅವ್ರ ಮಿಸಸ್ ಮೀನಾಕ್ಷಿ ಜಯರಾಮು, ನಿಮ್ಮ ಮಕ್ಕಳೆಲ್ಲ ಇವಾಗ ಸಣ್ಣವ್ರು, ದೀಪು ಇವೆಲ್ಲ ಸಣ್ಣ ಹುಡುಗರು. ಸೊ ನನಗೆ ಅಲ್ಲಿ ನಾನು ಅವ್ರ KV ಜಯರಾಮಲ್ಲಿ ನಾನು ಒಬ್ಬ ಅವ್ರ ಮನೆಯಲ್ಲಿ ಒಬ್ಬ ಮಗನ ಥರ ಇದ್ದೆ, ಮಗನ ಥರ ಇವಾಗೂ ಇದ್ದೀನಿ. ಹಾಂ, ಬಟ್ ಅವ್ರದ್ದೊಂದು ಎಲ್ಲ ಪ್ರೊಡಕ್ಷನ್ನು ಪ್ರತಿಯೊಂದು ಹಂತ ಹಂತವಾಗಿ ಆವಾಗಿಂದನೂ ಅಷ್ಟೇ. ಮತ್ಸರ, ಮೇಘ ಮಂದಾರ, ಕೆರಳಿದ ಕೇಸರಿ, ಹೊಸರಾಗ,
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಅವೆಲ್ಲ ಸೇರಿ ರಂಜಿತಾ,
ಶ್ರುತಿ ಮತ್ತು ಅಭಿಜಿತ್.
ಅದರ ಅಭಿಜಿತ್ತು ಮತ್ತು ಶ್ರುತಿ ಅವರು, ಮತ್ತು ಫಸ್ಟು ಅಭಿಜಿತ್ ಹೀರೋ ಆಗಿ ಮಾಡಿದ ಪಿಕ್ಚರು.
First cinema.
ಪ್ರತಿಯೊಂದು ಅಲ್ಲಿಂದ ಟೋಟ್ಲಿ ಆರ್ಟಿಸ್ಟ್ ನಾನು ಪ್ರೊಡಕ್ಷನ್ ಲೈನಿಗೆ ಬರಬೇಕು ಅಂತ ಭಾಳ ಆಸೆ ಇತ್ತು.
ಓಕೆ.
ಸೊ ಅಲ್ಲಿಂದ ನನ್ನ ಸಿನಿಮಾ ಇಂಡಸ್ಟ್ರಿ ಜರ್ನಿ ಸ್ಟಾರ್ಟ್ ಆಗಿದೆ. 94ರಲ್ಲೇ ನಾವೆಲ್ಲ ಸೇರಿ ಮಾಡಿದ್ದು ಅವಾಗೆಲ್ಲ. ಪೊಲೀಸ್ ಡೈರಿ ಅಂತೇಳಿ ಒಂದು ಸೀರಿಯಲ್ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಒಂದು KCN Mohan ಅವ್ರಿಗೆ ಒಂದು ಕೊಟ್ಟಿರ್ತಾರೆ. ಸೊ ಅವರು ಮಾಡಲಿಕ್ಕಾಗಲ್ಲ. ಸರಿ, ಟಿ ಜನಾರ್ದನ್ ಅಂತೇಳಿ ಕ್ಯಾಮ್ರಾಮ್ಯಾನ್ ಇರ್ತಾರೆ, ಅವ್ರಿಗೆ ಒಂದು ಇಷ್ಟರಲ್ಲಿ ಒಂದು ಕಾಂಟ್ಯಾಕ್ಟ್ ಇದು ಮಾಡಿ.
ಹ್ಞೂ
ಸರಿ, ಆವಾಗ ಅವ್ರ ಹತ್ರ ಹಣ ಇರಲ್ಲ. ಆವಾಗ ಟೋಟ್ಲಿ ನಾವೇ ಎಲ್ಲ ಸೇರಿ ಆವಾಗ ಒಂದು ಒಳ್ಳೆ ಟೀಮ್ ಮಾಡ್ತೀವಿ. ಓಂ ಪ್ರಕಾಶ್ ಅವರು ಪೀಕ್ ಡೈರೆಕ್ಟರ್ ಅವಾಗ ಓಂ ಪ್ರಕಾಶ್ ಅವರು.
ಹ್ಞೂ.
ನಾನು ಹೇಳಿದ್ದು 2000ದಲ್ಲಿ.
2000ರಲ್ಲಿ.
ಹಾಂ, ಆವಾಗ ಸರಿ ಓಂ ಪ್ರಕಾಶ್ ಅವರು, MS Ramesh ಅವರು, ಮಹೇಶ್ ಬಾಬು, ವಿಕ್ಟ್ರಿ ವಾಸು, ಆನಂದ್, ರುದ್ರೇಶು, ಇನ್ನು ಅನೇಕ ಎಲ್ಲ ಒಂದಷ್ಟು ಒಳ್ಳೆಯ ಟೀಮ್ ಮಾಡ್ತೀವಿ.
ಹ್ಞೂ
ಆ ಟೀಮ್ ಮಾಡಿ ಎಲ್ಲರೂ ಸೇರಿ ಒಂದು ಸೀರಿಯಲ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಪೊಲೀಸ್ ಡೈರಿ ಭಾಳ ದೊಡ್ಡ ಹಿಟ್ಟಾಗತ್ತೆ ETVಲಿ. ಆವಾಗಿಂದ ಎರಡು TV ಇನ್ನೂ ಹೊಸ್ದು ಅವಾಗ.
ETV ಆಗಿನ ಹೊಸದು. ಹ್ಞೂ ಹ್ಞೂ
ETVಗೆ ಒಂದು ಪೊಲೀಸ್ ಡೈರಿ ಅಂತ ಮಾಡ್ತೀವಿ. ತುಂಬ ಆ್ಯಸ್ ಯೂಶುವಲ್ ಸಿನಿಮಾಕ್ಕಿಂತ ನೆಕ್ಸ್ಟ್ ಲೆವೆಲ್ ಅದು ಗೊತ್ತಾ, ಓಂ ಪ್ರಕಾಶ್ಗೆ ಗೊತ್ತಲ್ಲ ಹೆಂಗೆ ಅಂತೇಳಿ.
ಹೌದು ಹೌದು.
ಆ ಸೀರಿಯಲ್ಲು ಆವತ್ತೇ ಸಿನಿಮಾ ಥರ ತೋರಿಸ್ತಾ ಇದ್ರು. ಆ ಮಟ್ಟಕ್ಕೆ ಒಂದು ದೊಡ್ಡ ಹಿಟ್ ಆಯ್ತದು. ಅದಾದಮೇಲೆ ಕ್ರಮೇಣ ಇಂಡಸ್ಟ್ರಿ ಪ್ರತಿಯೊಂದು ಎಲ್ಲ ಕಡೆ ನನಗೂ ಸಂಪರ್ಕ ಪ್ರತಿಯೊಂದು ಇತ್ತು. ಸೊ ಆವಾಗ ನಮ್ಮ ಅಂಜಿ ನಾಗರಾಜ್ ಕೂಡ ಕ್ಯಾಮ್ರಾಮನ್ ನಮ್ಮ ಸೀರಿಯಲ್ಗೆ.
ಹ್ಞೂ ಹ್ಞೂ ಹ್ಞೂ
ಅಂಜಿ ನಾಗರಾಜ್ ಹೇಳ್ತಾ ಇರೋರು, ಅಣ್ಣ ನಿಮಗೆ ಸತ್ಯಮೂರ್ತಿ ಅನ್ನೋರು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಇವಾಗ ಹಿಂದೆ ಅಂಜಿ ನಾಗರಾಜ್ ಮತ್ತು ಅವರು ಒಂದು ಪಿಕ್ಚರ್ ಮಾಡಿರ್ತಾರೆ, ಸುಂದರ ಪುರುಷ ಅಂತ, ತಿಮ್ರಾಯಿ ಸುಂದರ.
ಹ್ಞೂ
ಹಂಗಾಗಿ ಅವರು ಅವ್ರ ಫ್ರೆಂಡ್ ಇರ್ತಾರೆ, ಅವರು ಸತ್ಯಮೂರ್ತಿಯವರು ಹಿಂದೆ ಬಿದ್ದಿರ್ತಾರೆ ಅಂಜಿ ನಾಗರಾಜ್ಗೆ, ನನ್ನ ಪರಿಚಯ ಮಾಡಿಕೊಡು ಅಂತೇಳಿ. ಸೊ ಆವಾಗ ಪೊಲೀಸ್ ಡೈರಿ ಚಿತ್ರೀಕರಣ ಸಂದರ್ಭದಲ್ಲಿ ಬಂದು ಪರಿಚಯ ಮಾಡಿಕೊಡ್ತಾರೆ
ಹ್ಞೂ ಹ್ಞೂ
ಅಂಜಿ ನಾಗರಾಜ್.
ಓಕೆ.
ಸೊ ಅಲ್ಲಿಂದ ಬರ್ತಾ ಅವರೊಂದು ಕತೆ ಮಾಡಿದ್ದೀವಿ ಅಂತೇಳಿ ಸ್ಟಾರ್ಟ್ ಆಗುತ್ತೆ. ಈ ಥರ majestic ಅಂತೇಳಿ ಒಂದು ಒಳ್ಳೆ ಕತೆ ಮಾಡ್ಕೊಂಡಿದ್ದೀನಿ ಸೊ ಅಂತೇಳಿ ನನಗೆ ಕತೆ ಹೇಳ್ತಾರೆ. ನಿಜವಾಗ್ಲೂ ಆವಾಗ ಸಂತೋಷ್ ರಾಜ್, ನಾನು, ಉಮೇಶ್ ಬಣ್ಕರು, ಇನ್ನೊಬ್ಬರ ಸ್ನೇಹಿತರು ಎಲ್ಲ ಕೇಳ್ತೀವಿ.
ಹ್ಞೂ
ನಿಜ ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ ನನಗೆ ಆ ಸ್ಕ್ರೀನ್ ಪ್ಲೇ ಇವತ್ತು ಏನು ಸ್ಕ್ರೀನ್ ಪ್ಲೇ majestic ಇದೆ ಸೇಮ್ ಅದೇ ರೀತಿ ನನಗೆ ಹೇಳಿದ್ರು.
ಹ್ಞೂ
ಹೇಳ್ತಾ ಇರ್ಬೇಕಾದ್ರೆ ಪಿಕ್ಚರ್ ನೋಡ್ತಾ ಇದ್ದ,
ಹ್ಞೂ ಹ್ಞೂ ಹ್ಞೂ
ಅಷ್ಟು ಚೆನ್ನಾಗಿ ನನಗೆ ಇಷ್ಟ ಆಯಿತು. ಅದಕ್ಕೆ ಮುಂಚೆ ಆಲ್ರೆಡಿ ಸುಮಾರು ಜನ ಹತ್ರ ಹೋಗಿ ಬಂದ್ಬಿಟ್ಟಿದ್ರು, ಇಡೀ ಗಾಂಧಿನಗರದಲ್ಲೇ ಕತೆ ಹೇಳ್ಬಿಟ್ಟಿದ್ರು ಅವರು.
ಹ್ಞೂ ಇದೇ ಕತೆ ಇಟ್ಕೊಂಡು.
ಹಾಂ, ಇದೇ ಕತೆ ತುಂಬ ಜನ ಪ್ರೊಡ್ಯೂಸರ್ಸ್ ಪಾಪ ಅಪ್ರೋಚ್ ಮಾಡಿದ್ರು.
ಓಕೆ ಓಕೆ.
ಸೊ ಪಾಪ ಅವರು ಸತ್ಯಮೂರ್ತಿಯವರು ಕೂಡ ಸಾರ್ ಮಾಡಬೇಕು ಈ ಪಿಕ್ಚರು ಅಂತೇಳಿ ಇದು ಮಾಡೋದು. ಸರಿ, ಕೊನೆಗೆ ಹಂಗೆ ಹಂತ ಹಂತವಾಗಿ ಹಂಗೆ ಪ್ರತಿದಿನ ಹಂಗೆ ಡೇ ಒನ್ನಿಂದ ಹಂಗಂಗೆ ಹತ್ರ ಆಗ್ತಾರೆ.
ಹ್ಞೂ
ಸೊ ಅಲ್ಲಿಂದ ನಮ್ಮದು cinema journey, Majestic cinema journey start ಆಗುತ್ತೆ.
ಸ್ಟಾರ್ಟ್ ಆಯ್ತು ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ.
ಹ್ಞೂ ಹೌದು, ಪ್ರೊಡ್ಯೂಸರ್ ಆಗಿ ಇನ್ನೂ ಪ್ರೊಡ್ಯೂಸರ್ ಅಲ್ಲ, ಮಾಡಬೇಕು ಅನ್ನೋದು ಒಂದು ಪ್ರೊಡಕ್ಷನ್ ಮಾಡಬೇಕು, ಒಂದು ಇದು ಮಾಡಬೇಕು ಅನ್ನೋ ಆಸೆ ಉಟ್ಕೊಳ್ಳುತ್ತೆ ಅವಾಗ.
ಹಾಂ. ಹ್ಞೂ ಒಂದು ಓಕೆ.
ಮಾಡ್ಬೇಕು, ಆಯ್ತು ಮಾಡೋಣ ಅಂತೇಳಿ ಅಂತ.
ಹಾಂ.
ಏನೋ ಒಂದು ಗಂಟೆಗಳಿಗೆ ಇರುತ್ತಲ್ಲ ಆ ಟೈಮ್ ದೊಡ್ಡ ಇನ್ಸ್ಪೈರ್ ಆಗುತ್ತೆ, ನಾನು ಸೋಲೋ ಪ್ರೊಡ್ಯೂಸರ್ ಮಾಡೋಣ ಅಂತೇಳಿ ಅಂತ.
ಕರೆಕ್ಟ್. ಹ್ಞೂ, ನೀವು ಒಬ್ಬರೇ ಮಾಡೋದು.
ಹಾಂ, ಮಾಡೋದಂತೇಳಿ ಆ ಥರ ಅನಿಸುತ್ತೆ.
ಹ್ಞೂ
ಬಟ್ ಅವಾಗ ನನ್ನ ಸ್ನೇಹಿತರುಗಳು ಭಾಳ ಜನ ಸಪೋರ್ಟ್ ಮಾಡಿದರು. ಅದಕ್ಕೆ ಮುಂಚೆ ಆಮೇಲೆ ನನ್ನ ಸ್ನೇಹಿತರು ರಾಮಮೂರ್ತಿ ಇರಿದ್ದಾರೆ, ಆಮೇಲೆ ಶೇಷ ಅಂತೇಳಿ ಲಕ್ಷ್ಮಿ ಅವ್ರು ತೀರ್ಕೊಂಡ್ಬಿಟ್ರು. ಆಮೇಲೆ ನಮ್ಮ ಕಂಟ್ರಾಕ್ಟರ್ ರಮೇಶು, ನಮ್ಮ ಇದೇ ಡಾಕ್ಟರ್ ರಾಜ್ಕುಮಾರ್ ವಾರ್ಡ್ನ ಕಾರ್ಪೊರೇಟ್ರು ನಮ್ಮ ಲಿಂಗೇಶ್ವರು, ಇವರೆಲ್ಲ ಅವ್ರ ಹತ್ರನೂ. ಆಮೇಲೆ ಆ್ಯಕ್ಚುಲಿ ನಾನು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಬರೀ 5 ಲಕ್ಷ ರೂಪಾಯಿ ಅಂತ ಇರುತ್ತೆ.
ಹ್ಞೂ ಹ್ಞೂ
5 ಲಕ್ಷ ರೂಪಾಯಿ ಸ್ಟಾರ್ಟ್ ಆಗುತ್ತೆ. ನಮ್ಮ ರಾಮಮೂರ್ತಿಯವರು ಅವರು ಒಂದು ದುಡ್ಡು ಕೊಡ್ತಾರೆ, ನಮ್ಮ ರಮೇಶು, ನಮ್ಮ ಶೇಷಾಚಲ, ಆಮೇಲೆ ನಮ್ಮ ಈ ಕಾರ್ಪೊರೇಟ್ರು ನಮ್ಮ ಇವ್ರ ಹತ್ರ, ನಮ್ಮ ಲಿಂಗೇಶ್ವರ ಹತ್ರ 15 ಲಕ್ಷ ರೂಪಾಯಿ ಸಾಲ ತೊಗೊತೀನಿ ಅವಾಗಿನ ಕಾಲದಲ್ಲಿ.
ಹ್ಞೂ ಹ್ಞೂ
ಟೋಟಲ್ ಸಾಲದಲ್ಲೇ ಮಾಡಿದ ಪಿಕ್ಚರ್ ಅದು majestic.
ಹ್ಞೂ
ಸೊ ಇವರೆಲ್ಲ ಒಂದೊಂದು ಉಲ್ಲಾಸ್ ಎಂಟರ್ಪ್ರೈಸಸ್ ಒಂದು ನಾನೊಬ್ಬ ಪ್ರೊಡ್ಯೂಸರ್ ಆಗ್ಬೇಕಂದ್ರೆ ಇವರೆಲ್ಲ ಕಾರಣ. ಯಾಕಂದರೆ ಇವತ್ತು ನಾವು ನೆನೆಸ್ಕೊತೀವಿ, ಯಾಕಂದ್ರೆ ನಮ್ಮ ಲೈಫ್ ಜರ್ನಿ ಯಾರು ಸಹಾಯ ಮಾಡಿದ್ರು ಏನು ಒಂದೇ ಬರುತ್ತೆ, ಇದ್ದೇ ಇರುತ್ತೆ, ಹೋಗುತ್ತೆ, ಇರ್ಸು ಮುರ್ಸು ಅವೆಲ್ಲ ಹೋಗ್ತದೆ.
ಹೌದು.
ಬಟ್ ಇವತ್ತು ನನ್ನ ಲೈಫ್ ಜರ್ನಿ ಇವರೆಲ್ಲರೂ ನನ್ನ ಬೇಸ್.
ಹ್ಞೂ ಹ್ಮ್
ದರ್ಶನ್ನೇ ಈ ಸಿನಿಮಾ ಹೀರೋ ಅಂತೇಳಿ ಯಾವಾಗ ಸ್ಟಾರ್ಟ್ ಆಗುತ್ತೆ, ನಾವು ಆ್ಯಕ್ಚುಲಿ ಪ್ರಜ್ವಲ್ ಲಾಡ್ಜಲ್ಲಿ ರೂಮ್ ಮಾಡಿರ್ತೀವಿ.
ಹ್ಮ್
ಹಾಂ, ಅದಕ್ಕೆ ಮುಂಚೆ ಈ ಕತೆ ಹೇಳಿರ್ತಾರೆ, ನಾವು ಹುಡುಕ್ತಾ ಇರ್ತೀವಿ, ಇನ್ನೂ ರೂಮ್ ಮಾಡಿರಲ್ಲ.
ಹ್ಮ್ ಹ್ಮ್ ಓಕೆ.
ಸರಿ, ಅದಕ್ಕೆ ಮುಂಚೆ ಸುದೀಪ್ ಅವರು ಹೀರೋ ಇರ್ತಾರೆ ಈ ಪಿಕ್ಚರ್ಗೆ.
ಹಾಂ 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 ಓಕೆ.
ಸುದೀಪ್ ಅವರು ಹೀರೋ ಇರ್ತಾರೆ. ಸುದೀಪ್ ಅವ್ರಿಗೂ ಅಡ್ವಾನ್ಸ್ ಕೊಟ್ಟೆಲ್ಲ ಇದು ಮಾಡಿದ್ವಿ. ಸುದೀಪ್ ಅವ್ರಿಗೂ ತುಂಬ ಇಷ್ಟ ಆಗಿದೆ. ಅವ್ರಿಗೂ ತುಂಬ ಟೋಟ್ಲಿ ಒಂದೊಂದು ಪಿನ್ ಟು ಪಿನ್ ಸ್ಕ್ರಿಪ್ಟ್ ಅವ್ರಿಗೆ ಗೊತ್ತಿದೆ.
ಓಕೆ.
ಅವರಿಗೆ ಕತೆ ಅವ್ರಿಗೂ ಇಷ್ಟ ಆಗಿದೆ ಕತೆ. ಬಟ್ ಅವಾಗ ವಾಲಿ ಮತ್ತು ಇವೆಲ್ಲ ರೀಮೇಕ್ ರೈಟ್ಸ್ ಅಂದ್ಬಿಟ್ಟಿದ್ರು. ಪಿಕ್ಚರ್ ಮಾಡಬೇಕು, ವಾಲಿ ಇಮಿಡಿಯೇಟ್ ಸ್ಟಾರ್ಟ್ ಮಾಡಬೇಕಾಯ್ತು.
ಹಾಂ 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 ಓಕೆ.
ಸೊ ಅದಕ್ಕೆ ನಾವು ಒಂದು ಆ ಸ್ಪೀಡ್ ಇರ್ತೀವಲ್ಲ, ಮಾಡಲೇಬೇಕು ಅನ್ನೋ ಹುಮ್ಮಸ್ಸು, ಆ ಫೋರ್ಸು, ಕಾಯಕ್ಕೂ ಕಾಯಂಗೂ ಇಲ್ಲ, ಆ ಥರ ಒಂದು ಮೂಮೆಂಟ್ ಇರುತ್ತೆ.
ಶುರು ಮಾಡಬೇಕು. ಹ್ಞೂ
ಆಮೇಲೆ ಸುದೀಪ್ ಅವರು ನನ್ಗೆ ಫೋನ್ ಮಾಡಿ ಕೇಳ್ತಾರೆ, ಸರ್ ನಾನು ಸತ್ಯ ಹೋಗ್ತೀವಿ ಸರೋವರ್ ಹೋಟ್ಲಿಗೆ.
ಹ್ಞೂ
ಅವಾಗ ಹೇಳ್ತಾರೆ, ಬಾಮ ಈ ಥರ ಹಿಂಗೆ ನೆಕ್ಸ್ಟ್ ಯಾವಾಗ ಮಾಡೋಣ, ಇದು ಯಾಕೆ ನನ್ನ ಮಾಡಿ ಈ ಪಿಕ್ಚರು majestic ಅಂಥೇಳಿ ಹೇಳಿದ್ರು. ಆಮೇಲೆ ನಾನು ಹೇಳಿದೆ, ಇಲ್ಲ ನೀವು ಮಾಡಿ ಚೆನ್ನಾಗಿರುತ್ತೆ ಬಾಸ್, ನೀವು ಹಂಗೆ ಹಿಂಗೆ ಅಂತೇಳಿ ಪಾಪ ನಾನು ಅವ್ರಿಗೆ ಹೇಳ್ತೀನಿ, ಇಲ್ಲ ಮಾಡಿ, ಯಾಕಂದ್ರೆ ಇದು ಇದಾದ್ಮೇಲೆ ಇಮ್ಮಿಡಿಯೇಟ್ ಇನ್ನೊಂದು ಸ್ಟಾರ್ಟ್ ಇದೆ, ಆಗ ಅದಾದ ಮಾಡ್ಬೇಕಾದ್ರೆ ಮಾಡೋಣ, ಇದು ಮಾಡ್ಕೊಂಡ್ರೆ ಮುಂದೆ ಒಂದಿನ ಪಿಕ್ಚರ್ ಮಾಡೋಣ ನಾವು ಅಂತೇಳಿ ಹೇಳ್ತಾರೆ. ಸರಿ, ಅವರು ಸಜೆಸ್ಟ್ ಮಾಡ್ತಾರೆ, ಬಾಬಾ ಒಂದು ಒಳ್ಳೆ ಹುಡುಗನ ಕೊಡ್ತೀನಿ, ಅವ್ನು ಸಖತ್ತು ಸೂಟ್ ಹಾಕಾಗ ಅವ್ರ ಕಥೆ ಎಲ್ಲ ಗೊತ್ತಿರುತ್ತೆ, ತುಂಬ ಚೆನ್ನಾಗಿ ಹೊಸ ಹುಡುಗ, ನಾನು ನೋಡಿದ್ದೀನಿ, ನನಗೆ ಪರಿಚಯ ಇಲ್ಲ ಅವರು.
ಹ್ಞೂ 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 ಓಕೆ. ಓಕೆ.
ಸರಿ, ಯಾರು ಹಿಂಗೆ ತೂಗುದೀಪ್ ಶ್ರೀನಿವಾಸ್ ಅವ್ರ ಮಗ darshan ಅಂತ ನಾನು ನೋಡಿಲ್ಲ, ಬಟ್ ನಾನು ಯಾವಾಗ ಒಂದು ಸ್ವಲ್ಪ ದೂರದಲ್ಲಿ ನೋಡಿದ್ದೀನಿ ನಾನು ಅವ್ರನ್ನ ಅಂತೇಳಿ ಹೇಳ್ತಾರೆ. ಸರಿ, ಸುದೀಪ್ ಹೇಳ್ಬೇಕು, ಯಾಕಂದ್ರೆ ಸುದೀಪ್ ಅವರು ಮುಂಚೆನೇ ನನ್ನ ಫ್ರೆಂಡ್, ಅವ್ರಿಗೊಂದು ವಿಜುವಲೈಸೇಷನ್ ಇರುತ್ತೆ.
ಹ್ಞೂ ಹ್ಞೂ
ಸರಿ ಹೇಳ್ತಾರೆ ಅಂತ ಸರಿ. ಆಮೇಲೆ ಎಲ್ಲ ಈ darshan ಬಗ್ಗೆ ಎಲ್ಲ ನಾನು ಚೆಕ್ ಮಾಡಿದಾಗ ಅವರು ಒಂದು ಪಿಕ್ಚರ್ ಆ್ಯಕ್ಟ್ ಮಾಡಿರ್ತಾರೆ, ಎಲ್ಲರ ಮನೆ ದೋಸೆ ತೂತೆ ಅಂತ.
ಹ್ಞೂ ಹ್ಞೂ ಸೊ ಎಲ್ಲರ ಮನೆ ದೋಸೆನು. ಹಾಂ
ಹಾಂ, ನಮ್ಮ ಉದಯ ಟಿವಿ ಪ್ರಕಾಶ್ ಡೈರೆಕ್ಟರ್ ಆಗಿರ್ತಾರೆ.
ಹಾಂ
ಆಮೇಲೆ ಉದಯ ಪ್ರಕಾಶ್ ನನ್ನ ಫ್ರೆಂಡೆ, ಅವ್ರಿಗೆ ಕಾಲ್ ಮಾಡ್ತೀನಿ, ಈ ಥರ ಹಿಂಗೆ ಪ್ರಕಾಶ್ ನಿಮ್ಮ ಪಿಕ್ಚರಲ್ಲಿ ಇವರು ತೂಗುದೀಪ್ ಶ್ರೀನಿವಾಸ್ ಅವರು ಮಗ darshan ಮಾಡಿದ್ದಾರ? ಹ್ಞೂ ಮಾಡಿದ್ದಾರೆ ಸಹ ಹಂಗೆ ಹಿಂಗೆ ಅಂತ ಪಾಪ ಹೇಳ್ತಾರೆ ಅವರು. ಆಯಿತು, ಇಲ್ಲ ಒಳ್ಳೆ ಆರ್ಟಿಸ್ಟಿಗೆ ಮಾಡಿಸಿ ಅಂಥೇಳಿ ಪಾಪ ಇದು ಅದಕ್ಕೆ ಮುಂಚೆನೇ ಒಂದೊಂದು ಪಿಕ್ಚರ್ ಮಾಡ್ತಾರೆ ವಿಲ್ಲನ್ ಆಗಿ, ಸ್ವರು ಯಾವುದೋ ಒಂದು ಪಿಕ್ಚರ್, ಅದು ಒಂದೆರಡು ಪಿಕ್ಚರ್ ಮಾಡಿರ್ತಾರೆ, ಸೀರಿಯಲ್ಲು ಮಾಡಿರ್ತಾರೆ ಅವಾಗ.
ಹ್ಞೂ ಕರೆಕ್ಟ್. ಹಾಂ, ದೇವರ ಮಗ ಅಂತ ಒಂದು ಸಿನಿಮಾದಲ್ಲಿ. ಹಾಂ ಹ್ಞೂ ಹ್ಞೂ ಅಂಬಿಕಾ.
ಆಮೇಲೆ ಇವರು ಪ್ರಕಾಶ್ ಹತ್ರ ನಂಬರ್ ತೊಗೊಂಡು ನಾನು ಫೋನ್ ಮಾಡ್ತೀನಿ ದರ್ಶನ್ಗೆ. ನಾನು ಫೋನ್ ಮಾಡ್ತೀನಿ, ಸರ್ ನಮಸ್ಕಾರ, ಈ ಥರ ಹಿಂಗೆ darshan ಅವರು, darshan ಸರ್, ನಾನು ಹಿಂಗೆ BaMa Harish ಮಾತಾಡ್ತೀನಿ, ಈ ಥರ ಹಿಂಗೆ ಒಂದು ಪಿಕ್ಚರ್ ಮಾಡ್ಬೇಕಂತ ನೋಡಬೇಕು, ಬರ್ತೀರಾ ಅಂತ. ಎಲ್ಲಿದ್ದೀರಾ ಈಗ? ಸರ್ ಇಲ್ಲೇ ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀನಿ ಸರ್ ಅಂತೇಳಿ ಹೇಳ್ತಾರೆ. ಅದಕ್ಕೆ ಯಾವಾಗ ಬರ್ತೀರಾ ಬನ್ನಿ ಅಂತೇಳಿ ನಮ್ಮ ಆಫೀಸ್ ಬರ್ತಾರೆ.
ನಮ್ಮ ಆಫೀಸ್ ಬಂದು ಈ ಥರ ಹಿಂಗೆ ಅಂದ್ಕೊಂಡಿದ್ವಿ ಅಂತೇಳಿ darshan ನಾನು ಸತ್ಯ ಹೇಳ್ತೀವಿ ಈ ಥರ ಹಿಂಗೆ.
ಹ್ಮ್ ಹ್ಮ್
ಸೊ ಆವಾಗಿಂದ darshanದು ನಮ್ದು ಫಸ್ಟ್ ಎಕ್ಸ್, ನನಗೆ ಮುಂಚೆ ಪರಿಚಯ, ನಂಗೆ ಪರಿಚಯ ಆಗಿದೆ ಫೋನೇ ಥ್ರೂ ಸುದೀಪ್ ಅವರಿಂದಾನೆ.
ಹ್ಮ್ ಹ್ಮ್ ಅವಾಗಿನ ಕಾಲಕ್ಕೆ ಎಷ್ಟು ಬಜೆಟ್ ಆಗಿತ್ತು ಸರ್ majestic ಸಿನಿಮಾಗೆ?
45 ಲಕ್ಷ.
ಹಾಂ, 45 ಲಕ್ಷ. darshan ಅವ್ರಿಗೆ ಸಂಭಾವನೆ ಮೊದಲ ಸಿನಿಮಾಗೆ ನೀವು ಕೊಟ್ಟಿದ್ದು?
ಸರಿ, ಇಲ್ಲ ಪಾಪ ಅವ್ರಿಗೇನು ಕೊಟ್ಟಿಲ್ಲ. ಆಮೇಲೆ ನಾನೇ 50,000 ರೂಪಾಯಿ ಅವ್ರಿಗೆ ಕೊಟ್ಟಿದ್ದೆ, ಮನೆ ಮಾಡಿ JP ನಗರದಲ್ಲಿ.
ಹಾಂ ಹಾಂ
ಆವಾಗ 50,000 ರೂಪಾಯಿ ನಾನೇ ತೊಗೊಂಡು ಕೊಟ್ಟಿದ್ದೆ.
ಓಕೆ. ಸಂಭಾವನೆ ಅಂತ ಮಾತಾಡಿರಲಿಲ್ಲ.
ಸಂಭಾವನೆ ಅಂತ ಮಾಡಿದೆ. ತುಂಬ ಎಷ್ಟು ತುಂಬ ಎಷ್ಟು ಎಷ್ಟು ಚೆನ್ನಾಗಿ ಪ್ರತಿಯೊಂದು ಸೀನ್ ಅವರು ಇನ್ವಾಲ್ವ್ ಆಗಿ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ darshan ಅಷ್ಟು ಚೆನ್ನಾಗಿ ಮಾಡ್ತಾರೆ ಮಾತ್ರ.
ಹ್ಮ್ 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 darshan ಅವರು ಬೆಳವಣಿಗೆ ನೀವು ತುಂಬ ಹತ್ತಿರದಿಂದ ಗಮನಿಸಿದಿರಿ, ನಿಮ್ಮ majestic ಸಿನಿಮಾಯಿಂದನೂ ನೋಡಿದಿರಿ.
ಹೌದು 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 ಹೌದು.
ಹೇಗಿದ್ರು darshan ಅಂತ ನೀವು ನೋಡಿರೋ ಹಾಗೆ ಒಬ್ಬ ಯುವ ನಟರಾಗಿ darshan ಕಾಲಿಟ್ಟ ಸಂದರ್ಭದಲ್ಲಿ ಹೇಗಿದ್ರು?
ಸರ್, darshan ತುಂಬ ಅವನ ಆ್ಯಕ್ಟಿಂಗ್ ಬಗ್ಗೆ ಅವನ ಪ್ರಾಮಾಣಿಕತೆ, ಶ್ರದ್ಧೆ, ಭಕ್ತಿ ಪ್ರತಿಯೊಂದು ಎಷ್ಟು ಡಿಸಿಪ್ಲಿನ್ ಅಷ್ಟು ಡಿಸಿಪ್ಲಿನ್ darshan.
ಹ್ಮ್
ಆಮೇಲೆ ಸುಂದು ಅಂತ ನಟ ಇದ್ದ. ಆ್ಯಕ್ಚುಲಿ ನಮ್ಮ ಪಿಕ್ಚರ್ ರಗ್ಡ್ ಲುಕ್ ಮಾಡಿದ್ದದು. ಆಮೇಲೆ ಆ ಒಂದು ವೈಯಕ್ತಿಕವಾಗಿರೋದು is very good person, is good hearted person.
hmm
ಅಷ್ಟು ಯಾಕಂದರೆ ತಂದೆ ತಾಯಿ ತುಂಬ ಕಷ್ಟದಲ್ಲಿ ಬೆಳೆಸಿದವರು. ತಮ್ಮನೂ ಅಷ್ಟೇ, ದಿನಕರ್ ತುಂಬ ಒಳ್ಳೆಯವರು. ತಾಯಿ ಅಷ್ಟೇ, ತಾಯಿ ತುಂಬ ಮಕ್ಕಳಿಗೋಸ್ಕರ ತುಂಬ ತ್ಯಾಗ ಮಾಡಿದ್ದಾರೆ. ಮೀನಾಕ್ಷಮ್ಮ ಅವರು ತುಂಬ ಒಳ್ಳೆಯ ಕುಟುಂಬದವರು, ತುಂಬ ಸಜ್ಜನಿಕೆ, ಸರಳತೆ ಅವೆಲ್ಲ. ಅವಾಗ darshan ಸೂಪರ್ ಬಿಡಿ.
ಹ್ಮ್
ಇನ್ ಬಿಟ್ವೀನ್ ನಮ್ಮದು ಮಧ್ಯೆ ಅವ್ರಿಗೆ ಕಿವಿಲಿ ಏನು ಹೇಳಿದ್ದಾರೆ ಏನೋ ಗೊತ್ತಿಲ್ಲ ನನಗೆಂದ್ರೆ. ಈಗ ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ.
ಹ್ಮ್
ಯಾರು ನನ್ನ ಪಾಡು ನಾನು ಏನು ಕೆಲಸ ಮಾಡ್ಬೇಕು ಅದು ಮಾಡ್ತಾ ಇರ್ತೀನಿ. ನನಗೂ darshan ತುಂಬಾ ಗ್ಯಾಪ್ ಇತ್ತು. ಬಟ್ ಅಲ್ಲೇ ಫಂಕ್ಷನ್ ಸಿಕ್ಕಿದಾಗ ಮಾತಾಡೋರು, ನಗೋರು, ಮಾಡೋರು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ನನಗೂ ಅವ್ರ ಸಂಪರ್ಕ ಜಾಸ್ತಿ ಇಲ್ಲ.
ಓಕೆ.
2007-8 ಮೇಲೆ.
ಹಾಂ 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 ಓಕೆ.
ಹಾಂ, ಹೌದು ಹೌದು ಹೌದು.
ಅದಾದಮೇಲೆ ನೀವೆಲ್ಲೂ ಹೆಚ್ಚು ಸಿಕ್ಕಿಲ್ಲ?
ಹಾಂ, ಸಿಕ್ಕಿಲ್ಲ, ಯಾವುದೋ ಒಂದು ಇದ್ರಲ್ಲಿ ಸಿಕ್ಕಿಲ್ಲ ಅಷ್ಟೇ.
ಹೆಚ್ಚು ಸಿಕ್ಕಿಲ್ಲ.
ನನ್ನ ಆಫೀಸ್ಗೆ ಒಂದ್ಸತಿ ಬಂದಿದ್ದರು.
ಹ್ಮ್ ಹ್ಮ್
ನಮ್ಮ ತಮ್ಮಂದೊಂದು ಆಫೀಸ್ ಪೂಜೆ ಇತ್ತು, darshanಗೆ ಹೇಳಿದ್ದೆ, ಅವಾಗ ಬಂದಿದ್ದರು.
ಓಕೆ.
ಆಮೇಲೆ ನನ್ನ ಇತ್ತೀಚೆಗೆ ನನ್ನ ಲಾಸ್ಟ್ ಇಯರ್ ನನ್ನ ಮಗಳ ಮದುವೆ ಆಯಿತು, ನಾನೇ ಫೋನ್ ಮಾಡಿದೆ darshanಗೆ. darshan ಕೂಡ ಮಾಡಿದ್ರು, ವಿಡಿಯೋ ಕಾಲು ಮಾಡಿದ್ರು.
ಹ್ಮ್
ಸರ್ ಖಂಡಿತ ಬರ್ತೀನಿ ಅಂತೇಳಿ ಪಾಪ ಅವ್ರು ಮಾತಾಡಿದ್ರು.
ಹ್ಮ್ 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 ಬಂದ್ರಾ? ಬಂದ್ರು.
ಇಲ್ಲ ಇಲ್ಲ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ನಾನು ಇನ್ವಿಟೇಷನ್ ಕೊಡಲಿಕ್ಕೆ ಫೋನ್ ಮಾಡಿದ್ದು.
ಹ್ಮ್.
ಸರ್ ಇಲ್ಲ ಪರವಾಗಿಲ್ಲ, ನಾನು ವಾಟ್ಸಪ್ಪಲ್ಲಿ ಕಳಿಸಿ ಖಂಡಿತ ಬರ್ತೀನಿ ಅಂತೇಳಿ ಪಾಪ ಹೇಳೋದು. ಅವೆಲ್ಲ ಇದು ಮಾಡಿದ್ರು.
ಸಿನಿಮಾ ರಂಗದ ಹೆಚ್ಚಿನ ಇನ್ಫಾರ್ಮೇಷನ್ಗಳಿಗಾಗಿ Daily ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.